ಇಂದು ಬೆಂಗಳೂರಿನಲ್ಲಿ ಲಿಡ್ಕರ್ ಭವನದಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಒಕ್ಕೂಟದಿಂದ ಏನು ಮಾರಸಂದ್ರ ಮುನಿಯಪ್ಪ ಸಾಹೇಬರು, ರಾಜ್ಯಾಧ್ಯಕ್ಷರು, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಅವರ ನೇತೃತ್ವದಲ್ಲಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ವಿಶ್ವ ಜಾಂಬವ ಸೇನೆ ಹಾಗೂ ಕರ್ನಾಟಕ ರಾಜ್ಯ ಸಮಗಾರ ಹರಳಯ್ಯ ಸಂಘ ಹಾಗೂ ಡೋಹರ ಕಕ್ಕಯ್ಯ ಸಮಾಜದ ಸಂಘ ಮತ್ತು ಅಲೆಮಾರಿ ಒಕ್ಕೂಟ ಮತ್ತು ಮಾದಿಗ ಸಮುದಾಯದ ವಿವಿಧ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ಒಳ ಮೀಸಲಾತಿ ಜಾರಿಗಾಗಿ ಒಂದು ಸಮಾಲೋಚನಾ ಸಭೆಯನ್ನು ಏರ್ಪಾಟು ಮಾಡಲಾಗಿತ್ತು. ಈ ಸಭೆಗೆ ಇವತ್ತು ಕರ್ನಾಟಕ ಸರ್ಕಾರದ ಆಹಾರ ಸಚಿವರಾದಂಥ ಶ್ರೀಯುತ KH ಮುನಿಯಪ್ಪನವರು, ಅಬಕಾರಿ ಸಚಿವರಾದ RB ತಿಮ್ಮಾಪುರವರು ಬಂದು ಈ ಹೋರಾಟಗಾರರ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ಮಾಡಿ ನಾಗಮೋಹನ್ ದಾಸ್ ಅವರ ಆಯೋಗದ ಒಂದು ಮಧ್ಯಂತರ ವರದಿಯನ್ನು ತರಿಸ್ಕೊಂಡು ಅವರು ನಾಳೆ ಇಲ್ಲದು ನಾಡ್ದು ಅವರು ಕ್ಯಾಬಿನೆಟ್ನಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಿ ಅಂತಿಮವಾಗಿರ್ತಕ್ಕಂಥ ಒಂದು ತೀರ್ಮಾನಕ್ಕೆ ಬರಲಿದ್ದಾರೆ. ಸೊ ಆ ವಿಷಯವಾಗಿ ಇವತ್ತು ನಡೆದಿರ್ತಕ್ಕಂಥ ಸಮಾಲೋಚನಾ ಸಭೆ ಸುದೀರ್ಘವಾಗಿ ಒಳ ಮೀಸಲಾತಿ ಜಾರಿಯಿಂದ ಆಗ್ತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಆಗಿರ್ಬೋದು, ಅಥವಾ ಈಗಾಗಲೇ ಇರ್ತಕ್ಕಂಥ AKAD ಈ ಸಮಸ್ಯೆಗಳ ಬಗ್ಗೆ ಆಗಿರ್ಬೋದು, ಜೊತೆಗೆ ಈ ಎಡಗೈ ಸಮುದಾಯದಲ್ಲಿ ಬರ್ತಕ್ಕಂಥ ಸಮಗಾರರು, ಮಚ್ಚಗಾರರು, ಡೋರಿಗೂ ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ಪ್ರಾತಿನಿಧ್ಯವನ್ನು ನೀಡಬೇಕಾ, ಅಥವಾ ಜೊತೆಗೆ ಮಾದಿಗ ಸಮುದಾಯದ ಜೊತೆಗೆ ಅವರನ್ನು ಕೊಂಡೊಯ್ಯಬೇಕಾ, ಅಥವಾ ಒಳ ಮೀಸಲಾತಿ ಜಾರಿಯಾದ ನಂತರ ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಅವಕಾಶಗಳನ್ನು ಅವರ ಜನಸಂಖ್ಯೆಗೆ ಅನುಗುಣವಾಗಿ ಕೊಡಲಿಕ್ಕೆ ಮತ್ತಿನ್ಯಾವುದಾದರೂ ಬೇರೆ ಪರಿಹಾರ ಮಾರ್ಗ ಇದೆಯಾ ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆ ಈ ಒಂದು ಸಮಾಲೋಚನೆ ಸಭೆಯಲ್ಲಾಗಿದೆ. ಇವತ್ತು ಸರ್ಕಾರದ ಸಚಿವರು ಭರವಸೆ ನೀಡಿ ನಮಗೆ ಮುಖ್ಯಮಂತ್ರಿಗಳೊಂದಿಗೆ ಸಮಾಲೋಚನೆಗೆ ತೆರಳಿದ್ದಾರೆ. ಸೊ ಅತಿ ಶೀಘ್ರದಲ್ಲಿ ಇನ್ನೆರಡು ದಿನಗಳಲ್ಲಿ ಇದರ ಬೆಳವಣಿಗೆಗಳು ಹೊರಗೆ ಬರ್ತಾ ಇದ್ದಾವೆ. ಸೊ ಆ ಕಾರಣದಿಂದ ಆದಷ್ಟು ಬೇಗ ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡೋದು, ಕಾಲಹರಣ ಮಾಡದೇನೆ ಏನು ವಿಚಾರಣಾ ಆಯೋಗದ ನಾಗಮೋಹನ್ ದಾಸ್ ಅವರ ವಿಚಾರಣಾ ಆಯೋಗದಿಂದ ಮಧ್ಯಂತರ ವರದಿಯನ್ನು ಆದಷ್ಟು ಬೇಗ ತರಿಸ್ಕೊಂಡು ಇದನ್ನು ಜಾರಿ ಮಾಡಲಿಕ್ಕೆ ಸರ್ಕಾರ ಮುಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ. ನಾನು ವೈ ಸಿ ಕಾಂಬಳೆ ಅಂತೇಳಿ, ಕರ್ನಾಟಕ ರಾಜ್ಯ ಸಮಗಾರ ಹರಳಯ್ಯ ಒಳ ಮೀಸಲಾತಿ ಹೋರಾಟ ಸಮಿತಿ. ಈಗ ಮೊನ್ನೆ ಆಗಿರ್ತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ಆಗಿರ್ತಕ್ಕಂಥ ಸಭೆಯ ವಿಚಾರಗಳನ್ನು ಕೂಡ ನಾವು ಕೂಡ ನೋಡಿದ್ದೀವಿ. ಸಹೋದರರು ಮುಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಮ್ಮೊಳಗಡೆನೆ ಒಂದು ತಾರತಮ್ಯದ ಪ್ರಶ್ನೆ ಬರಬಾರ್ದು ಅನ್ನೋ ಕಾರಣದಿಂದ ಅವರು ಅಂಕಿ ಸಂಖ್ಯೆಗಳ ಬಗ್ಗೆ ಮಾತಾಡಿದರೆ ಅದನ್ನು ಈಗ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ. ಈಗ ಇರೋ ದತ್ತಾಂಶಗಳೇ ಸಾಕಷ್ಟಿದೆ ಸರ್ಕಾರದಲ್ಲಿ. ಈಗ ಸದಾಶಿವ ಆಯೋಗದ್ದಾಗಿರ್ಬೋದು, ಈ ಕಾಂತರಾಜ ಆಯೋಗದ ವರದಿ ಆಗಿರ್ಬೋದು, ಅಥವಾ ಈ ಹಿಂದೆ ಬಂದಿರತಕ್ಕಂಥ ಸಾಕಷ್ಟು ಆಯೋಗಗಳು ಈ ರಾಜ್ಯದಲ್ಲಿರ್ತಕ್ಕಂಥ SC STಗಳ ಜನಸಂಖ್ಯೆಗಳ ಅಂಕಿಅಂಶಗಳು ಸರ್ಕಾರದ ಮುಂದೆ ಇದ್ದಾವೆ. ಅವೇ ಅಂಕಿಅಂಶಗಳನ್ನು ತೆಗೆದುಕೊಂಡು ಅವರು ಸರಿಯಾಗಿ ತೀರ್ಮಾನವನ್ನು ತೆಗೆದುಕೊಂಡ್ರೆ ಈ ಒಂದು ಸಾಮಾಜಿಕ ನ್ಯಾಯವನ್ನು ಒಳ ಮೀಸಲಾತಿ ಜಾರಿ ಮಾಡಿ ನೀಡ್ಬೋದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು. ಭರವಸೆ ಇದೆ ಈ ಸರ್ಕಾರ ಮತ್ತು ಮಾನ್ಯ ನಾಗಮೋಹನ್ ದಾಸ್ ಸಾಹೇಬರ ಮೇಲೇನೂ ಕೂಡ ತುಂಬ ಭರವಸೆ ಇದೆ ನಮಗೆ. ಅವರು ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆಗದೇ ರೀತಿ ಒಳಗೆ ನಾಗಮೋಹನ್ ದಾಸ್ ಅವರಾಗಿರ್ಬೋದು ಅಥವಾ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕ ಸಿದ್ದರಾಮಯ್ಯನ ಆಗಿರ್ಬೋದು, ಅವರು ಕೂಡ ನಮಗೆ ಯಾವುದೇ ಸಮುದಾಯಕ್ಕೆ ತಾರತಮ್ಯ ಆಗದ ರೀತಿ, ಅನ್ಯಾಯ ಆಗದ ರೀತಿಯಲ್ಲಿ ಅವರು ನ್ಯಾಯವನ್ನು ಕೊಡ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ.
ಹಂಗೆ ನಾವು ಫಾಲೋ ಮಾಡ್ತೀವಿ.
ಇವರು ಡೋಹರ್ ಕಕ್ಕಯ್ಯ ಸಮಾಜದ ರಾಜ್ಯ ಗೌರವಾಧ್ಯಕ್ಷರು.
ಬಾಬುರಾವ್.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ನೇತೃತ್ವವನ್ನು ವಹಿಸಿರುವ ಮಾರಸಂದ್ರ ಮುನಿಯಪ್ಪನವರ ಆದಿಯಾಗಿ ಸುಮಾರು ಹತ್ತಾರು ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿ ನಮ್ಮನ್ನು ಕರೆದು ಆದಷ್ಟು ಬೇಗ ಈ ವರ್ಗೀಕರಣ ವಿಷಯವನ್ನು ಮಾಡಬೇಕು, ಈ ಮೀಸಲಾತಿ ಹೋರಾಟ ಒತ್ತಾಯ ಮಾಡಿ, ಆ ಒತ್ತಾಯಕ್ಕೆ ಅವರ ಅಭಿಪ್ರಾಯವನ್ನು ಏನೇನಿದೆ ಸುಮಾರು 1-2 ಗಂಟೆ ಕಾಲ ಚರ್ಚೆ ಮಾಡಿದ್ದಾರೆ. ಅವರ ಹೋರಾಟ ಇದು ಎಲ್ಲ ಹೋರಾಟ ಸಂಘ ಸಂಸ್ಥೆಗಳು ಕೂಡ ಆಗಿದ್ದಾಗಿ ನಾನು ಭೇಟಿಯಾಗಿದ್ದಾರೆ. ಅವರೆಲ್ರಿಗೂ ಒಂದೇ ನಾನು ಹೇಳೋದು, ಒಗ್ಗಟ್ಟಾಗಿರಿ.